Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ರು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೈಟೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಕ್ಕಿದ್ದೆ, ಅದನ್ನು ಇವಾಗ ಎಲ್ಲನೂ ಜೋಡಿಸ್ಕೋತಾ ಇದ್ದೀನಿ. ಇವತ್ತು ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ತರಕಾರಿ ಎಲ್ಲ ಆಲ್ರೆಡಿ ಖಾಲಿಯಾಗಿದ್ದು, ಅದಕ್ಕೆ ತರಕಾರಿ ಏನೂ ಇರಲಿಲ್ಲ. ಫ್ರಿಜ್ಜಲ್ಲಿ ಊರಿಂದ ಸ್ವಲ್ಪ ಬದನೆಕಾಯಿ ತೊಗೊಬಂದಿದ್ರು, ಅದನ್ನು ಮಾತ್ರ ಇತ್ತು. ಹಾಗಾಗಿ ಅದನ್ನು ಹಾಕಿ ಇವತ್ತು ವಾಂಗಿಬಾತ್ ಮಾಡೋಣ ಅಂದ್ಕೊಂಡು ಈಗ ಬದನೆಕಾಯಿ ಎಲ್ಲನೇ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮೊದಲಿಗೆ ನಮಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮೇಯ್ನು ಈ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ, ಬೇಗನೆ ಕೆಲಸ ಎಲ್ಲ ಈ ಅಡುಗೆ ಎಲ್ಲ ಮುಗ್ದೋಗುತ್ತೆ. ಹಾಗಾಗಿ ಫಸ್ಟು ಬದನೆಕಾಯಿ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಬೆಳಗ್ಗೆ ಟೈಮ್ ಈ ಅಡುಗೆ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಯಾಕಂದರೆ ನನ್ನ ಮಗ ಮಲಗಿರ್ತಾನಲ್ಲ, ಅವನಿಗೆ ಪಕ್ಕದಲ್ಲಿ ನಾನು ಮಲ್ಕೋಬೇಕು, ಇಲ್ಲಾಂದರೆ ಎದ್ಬಿಡ್ತಾನೆ. ಹಾಗಾಗಿ ಸೌಂಡ್ ಆಗದೇ ನಿಧಾನಕ್ಕೆ ಏನಾದರೂ ಕಟ್ ಮಾಡ್ಕೋಬೇಕು ಅಂದರೆ ನಿಧಾನಕ್ಕೆ ಕಟ್ ಮಾಡ್ಕೋಬೇಕು, ಪಾತ್ರೆ ತಗೋಬೇಕು ಅಂದರೂ ನಿಧಾನಕ್ಕೆ ತಗೋಬೇಕು, ಇಲ್ಲಾಂದರೆ ಅವನು ಎದ್ದುಬಿಡ್ತಾನೆ. ಹಾಗಾಗಿ ಎದ್ದುಬಿಟ್ರೆ ಅವ್ನ ಪಕ್ಕದಲ್ಲೇ ಹೋಗಿ ನಾನು ಮಲ್ಕೋಬೇಕಾಗುತ್ತೆ. ಈ ತಿಂಡಿ ಎಲ್ಲ ನನ್ನ ದೊಡ್ಡ ಮಗನ ಸ್ಕೂಲ್ ಕಳ್ಸೋಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ಹಾಗಾಗಿ ನಿಧಾನಕ್ಕೆಲ್ಲ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸೈಡಲ್ಲಿ ಹಾಲು ಕಾಯೋದಕ್ಕೆ ಕಾಫಿ ಮಾಡಿಕೊಡೋಣ ಅಂತ ನಮ್ಮ ಮನೆಯವರು ಕೂಡ ಎದ್ದಿದ್ದರು, ಹಾಗಾಗಿ ಅವ್ರಿಗೂ ಕಾಫಿ ಮಾಡಿಕೊಡೋಣ ಅಂತ ಈಗ ಹಾಲು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ವಾಂಗಿಬಾತ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬದನೆಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೈಟೇ ಬಟಾಣಿ ಕೂಡ ನೆನೆ ಹಾಕಿದ್ದೆ, ಅದನ್ನು ಹಾಕೋತಾ ಇದ್ದೀನಿ.
ಕಾಫಿ ಮಾಡ್ಕೊಂಡು ಎಲ್ಲ ಕುಡ್ದಿದ್ದಾಯಿತು. ಇವಾಗ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ವಾಂಗಿಬಾತ ಬಂದು ಈಗ ನಾನು ಪಲಾವ್ ಥರ ಮಾಡ್ತಾಯಿದ್ದೀನಿ, ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಗೊಜ್ಜು ಬೇರೆ ಮತ್ತು ರೈಸ್ ಬೇರೆ ಮಾಡ್ತಾಯಿಲ್ಲ, ಒಟ್ಟಿಗೆ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಅನಾನಸ್ ಹೂವು, ಕಲ್ಲು ಹೂವು ಮತ್ತು ಇಷ್ಟನ್ನು ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು 2 ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕಿ ಈರುಳ್ಳಿ ಒಂದು 5 ನಿಮಿಷ ಅದು ಫ್ರೈ ಆಗಬೇಕು, ಈರುಳ್ಳಿ ಕಲರು ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಈಗ ಸ್ವಲ್ಪ ಫ್ರೈ ಎಲ್ಲ ಆಗಿದೆ. ಈಗ ನಾನು ನೆನೆಸಿಟ್ಕೊಂಡಿರೋ ಬಟಾಣಿನ ಹಾಕೋತಾ ಇದ್ದೀನಿ. ಈ ಬಟಾಣಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡೋದಿದ್ರೆ ಅದು ಚೆನ್ನಾಗಿ ಬೈಕೊಳ್ಳುತ್ತೆ. ಯಾಕೆಂದರೆ ಇದು ಒಣ ಬಟಾಣಿ ಆಗಿರೋದ್ರಿಂದ ಅದು ಹಾಗಾಗಿ ಬೇಗ ಬೇಯೋದಿಲ್ಲ. ಹಾಗಾಗಿ ಈ ಟೈಪಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಈಗ ಎಲ್ಲ ಹುರ್ಕೊಂಡಿದ್ದಾಗಿದೆ. ಈಗ ಒಂದು ಟೊಮೊಟೊನ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಎಲ್ಲ ಫ್ರೈ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿನ ಹಾಕೋತಾ ಇದ್ದೀನಿ. ಬದನೆಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ನಾನು ಈ ಟೈಮಲ್ಲಿ ಉಪ್ಪನ್ನು ಸಹ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಬದನೆಕಾಯಿ ಉಪ್ಪನ್ನು ಹಾಕೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಹಾಗಾಗಿ ಈ ಟೈಮಲ್ಲೇ ಬದನೆಕಾಯಿಗೆ ಉಪ್ಪು ಹಾಕೋತಾ ಇದ್ದೀನಿ. ಈ ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬದನೆಕಾಯಿ ಒಂದು 50% ಎಣ್ಣೆಲೇ ಬೇಯ್ಕೋಬೇಕು. ಹಾಗಾಗಿ ಅದನ್ನು ಫ್ರೈ ಮಾಡ್ಕೊಂಡು ನಾನು ಇಲ್ಲಿ MTR vangibath ಪೌಡರ್ನ ಹಾಕೋತಾ ಇದ್ದೀನಿ. ಇದು ನಾನು ಅರ್ಧ ಹಾಕೋತಾ ಇದ್ದೀನಿ, ಒಂದು ಪ್ಯಾಕಲ್ಲಿ ಅರ್ಧ ಹಾಕೋತಾ ಇದ್ದೀನಿ. ಯಾಕಂದರೆ ನಾನು ಇಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಹಾಕೋತಾ ಇದ್ದೀನಿ. ನೀವು ಎಷ್ಟು ಮಾಡ್ತಿದ್ದೀರೋ ಆ ಕ್ವಾಂಟಿಟಿ ಅದನ್ನು ನೋಡ್ಕೊಂಡು ನೀವು ಪೌಡರ್ನ ಹಾಕೋಬೇಕಾಗುತ್ತೆ. ನಾನು ಇದು ಪೌಡ್ರೆಲ್ಲ ಹಾಕಿದ್ಮೇಲೆ ಅಕ್ಕಿನ ಮೊದಲೇ ಅರ್ಧ ಗಂಟೆ ನೆನೆಸಿದ್ದೆ, ಅದನ್ನು ಈಗ ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ಉಪ್ಪು ಖಾರ ಹುಳಿ ಎಲ್ಲ ಅದರಲ್ಲಿ ಎಲ್ಲ ಚೆನ್ನಾಗಿ ಹಿಡಿಬೇಕು ಪೌಡ್ರ್ ಹಾಕಿರೋದ್ರಿಂದ. ಹಾಗಾಗಿ ಈ ಟೈಮಲ್ಲಿ ಎಲ್ಲನೂ ಅಕ್ಕಿನೂ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಏನೇ ಪಲಾವ್ ಮಾಡಿದ್ರು ಇದೇ ಥರ ಮಾಡೋದು. ಯಾಕಂದರೆ ಇದೇ ಟೈಮಲ್ಲಿ ಅಕ್ಕಿ ಹಾಕೋದ್ರಿಂದ ನಾವು ಏನು ಮಸಾಲೆನ ಹಾಕಿರ್ತೀವಿ ಅದು ರೈಸ್ಗೆ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಈ ಟೈಮಲ್ಲಿ ಹಾಕಿ ನಾನು ಉಪ್ಪನ್ನು ಸಹ ಈ ಟೈಮಲ್ಲೇ ಹಾಕೋತಾ ಇದ್ದೀನಿ. ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ನಾವು ಬಿಸಿನೀರನ್ನ ಮೊದಲೇ ಬೇರೆ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ನಾವು ಅಕ್ಕಿನ ಎಷ್ಟು ಹಾಕ್ಕೊಂಡಿದ್ದೆ ಅದು ಎರಡರಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರೆಲ್ಲ ಹಾಕಿದ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ನೋಡಿ ಕುದಿ ಬರ್ತಾಯಿದೆ, ಬೇಯ್ತಾಯಿದೆ. ಈಗ ಇದು ಕುದಿ ಬಂದಮೇಲೆ ನಾನು ಇದನ್ನು 2 ವಿಸಲ್ ಹೊಡ್ಸ್ಕೋತೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಹೊಡ್ಸ್ಕೋತೀನಿ.
ವಾಂಗಿಬಾತ್ ಆಗುವಷ್ಟರಲ್ಲಿ ಈ ಕಡೆ ಸಾಂಬಾರಿಗೂ ರೆಡಿ ಮಾಡಿಕೊಡಲ್ಲ ಅಂತ ಮಾಡ್ಕೋತಾ ಇದ್ದೀನಿ. ಊರಿಂದ ಕುಂಬಳಕಾಯಿ ಕೊಟ್ಟು ಕಳಿಸಿದ್ರು, ಅದನ್ನು ತಿರುಳೆಲ್ಲ ತೆಗ್ದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇದನ್ನು ಹಾಕಿ ಹುಳಿ ಸಾಂಬಾರು ಮಾಡೋಣ ಅಂತ ಕಟ್ ಮಾಡಿಟ್ಕೋತಾ ಇದ್ದೀನಿ. ಈ ಥರ ಹುಳಿ ಸಾರು ಮಾಡೋದ್ರಿಂದ ಕುಂಬಳಕಾಯಲ್ಲಿ ಚೆನ್ನಾಗಿರುತ್ತೆ. ಊರ ಕಡೆ ಎಲ್ಲ ಈ ದೇವಸ್ಥಾನಗಳಲ್ಲಿ ಪರ ಮಾಡಿದಾಗೆಲ್ಲ ಈ ಥರ ಸಾಂಬಾರುಗಳ್ಗೆ ಹಾಕಿ ಕುಂಬಳಕಾಯಿ ಸಾಂಬಾರು ಮಾಡ್ತಿದ್ರು. ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅದನ್ನು ಈಗ ನಾನು ಮನೇಲಿ ಮಾಡ್ತಾಯಿದ್ದೀನಿ. ಅದು ದೇವಸ್ಥಾನದಲ್ಲಿ ಮಾಡಿರೋ ಟೇಸ್ಟು ಮನೇಲಿ ಬರಲ್ಲ, ಆದರೂ ಅದ್ರದ್ದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಸಾಂಬಾರು, ಹಾಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಕುಂಬಳಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಈ ಮಧ್ಯಾಹ್ನಕ್ಕೆ ಸಾಂಬಾರಿಗೆ ನನ್ನ ಮಗ ಇದ್ದರೆ ಅಂತೂ ಅಡುಗೆ ಮಾಡೋಕ್ಕೆ ಬಿಡಲ್ಲ, ಅಲ್ಲೇ ಅಡುಗೆ ಮನೇಲೇ ಇರ್ತಾನೆ. ಹಾಗಾಗಿ ಅವನು ಮಲಗಿದ್ದ ಈ ಟೈಮಲ್ಲೇ ಮಾಡ್ಕೋತೀನಿ. ಹಾಗಾಗಿ ಅವನು ಮಲಗಿದ್ನಲ್ಲ, ಹೀಗೆ ಮಾಡ್ಕೊಬಿಡೋಣ ಅಂತ ಸಾಂಬಾರಿಗೂ ಕೂಡ ಹೀಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳುವಷ್ಟರಲ್ಲಿ ಈ ಕಡೆ ನೋಡಿ ವಾಂಗಿಬಾತು ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ನೋಡ್ತಾ ಇದ್ರೇ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟು ಹಾಗೆ ಇರುತ್ತೆ ಅಂತ ಅಂದ್ಕೋತೀನಿ. ನೋಡೋಣ, ಟೇಸ್ಟ್ ಮಾಡೋಣ. ಈಗೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಅದು ಕುಕ್ಕರಲ್ಲಿ ಅಂದರೆ ಎಲ್ಲ ಒಂದೇ ಕಡೆ ಆಗಿಬಿಟ್ಟಿರ್ತದೆ, ಹಾಗಾಗಿ ಈಗೆಲ್ಲ ಫುಲ್ಲು ಮಿಕ್ಸ್ ಮಾಡ್ಕೊತೀನಿ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ, ಉದ್ರುದ್ರಾಗಿ ಚೆನ್ನಾಗಾಗಿದೆ. ಇದನ್ನು ಬೇರೆ ಹಾಟ್ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಾನು ಸಾಂಬಾರನ್ನು ಕೂಡ ಇದೇ ಪಾತ್ರೆಯಲ್ಲೇ ಕುಕ್ಕರ್ನಲ್ಲೇ ಮಾಡ್ಕೋತೀನಿ. ಹಾಗಾಗಿ ಈ ಪಲಾವನ್ನ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಕ್ಕೋತೀನಿ. ನಾನು ಊಟ ಮಾಡೋದು ಕೂಡ, ತಿಂಡಿ ತಿನ್ನೋದು ಕೂಡ ಟೈಮ್ ಆಗುತ್ತೆ. ಹಾಗಾಗಿ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಕ್ತಾ ಇದ್ದೀನಿ. ಅದೇ ಪಾತ್ರೆನ ಯೂಸ್ ಮಾಡೋದ್ರಿಂದ ಅಡುಗೆ ಮಾಡುವಾಗ ಪಾತ್ರೆಯೂ ಕೂಡ ಅಷ್ಟಾಗಿ ಜಾಸ್ತಿ ಆಗೋದಿಲ್ಲ. ಹಾಗಾಗಿ ಈ ಕುಕ್ಕರ್ನೇ ಯೂಸ್ ಮಾಡ್ಕೊಂಡು ನಾನು ಸಾಂಬಾರು ಕೂಡ ಅದೇ ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಬೇಳೆನ ನೆನೆಸ್ಕೊಂಡಿದ್ದೆ ಹುಳಿ ಸಾಂಬಾರಿಗೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಬೇಳೆನ ಹಾಕ್ಕೊಂಡು ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಕುಂಬಳಕಾಯನ್ನ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ, ಮತ್ತು ಒಂದು ಟೊಮೊಟೊನೂ ಕೂಡ ಹಾಕೋತಾ ಇದ್ದೀನಿ. ಮತ್ತು ಅರಿಶಿನ ಇಷ್ಟನ್ನು ಹಾಕಿ ಅದಕ್ಕೆ ನೀರು ಹಾಕಿ ಈಗ ನಾನು ಇದನ್ನು 2 ವಿಸಲ್ ಓಡಿಸ್ಕೋತೀನಿ. ಯಾಕಂದರೆ ಬೇಳೆ ಬೇಯಬೇಕಲ್ವ, ಹಾಗಾಗಿ ಬೇಳೆ ಎಲ್ಲ ಬೇಯ್ಕೊಳ್ಳುತ್ತೆ 2 ವಿಸಲ್ ಓಡಿಸ್ಕೊಂಡ್ರೆ. ಹಾಗಾಗಿ ಕುಕ್ಕರ್ ಇಕ್ಕಿ ಗ್ಯಾಸ್ನ ಆನ್ ಮಾಡಿ ಈಗ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ವಾಂಗಿಬಾತ್ ಕೂಡ ರೆಡಿಯಾಗಿದೆ. ನನ್ನ ಮಗುನ ಈಗ ಸ್ಕೂಲಿಗೆ ರೆಡಿ ಮಾಡಬೇಕು. ಅವನನ್ನು ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ. ಯಾಕಂದರೆ ಈ ಮಕ್ಳುಗಳು ಅಂದರೆ ನಾವು ಹೇಳೋ ಟೈಮ್ಗಂತೂ ಒಂದು ಕೆಲಸನೂ ಮಾಡಲ್ಲ. ನಾವು ಎಷ್ಟೇ ಬೇಗ ಎದ್ದೇಳ್ಸಿದ್ರು ಎದ್ದೇಳಲ್ಲ. ಈಗ ಆಲ್ರೆಡಿ ಟೈಮ್ ಬಂದು 8:15 ಆಗಿದೆ. ನನ್ನ ಮಗ ಇವಾಗ ರೆಡಿ ಆಗ್ತಾ ಇದ್ದಾನೆ. ಚಿಕ್ಕ ಮಗ ಅವ್ನು ರೆಡಿ ಆಗಬೇಕಾದ್ರೆ ಅವ್ನ್ದು ಏನಾದರೂ ಒಂದು ಕಿತಾಪತಿ ಮಾಡೇ ಮಾಡ್ತಾನೆ. ಇವನ ಕೈಲಿರೋದು ಏನಾದರೂ ಅವ್ನು ಕಿತ್ಕೊಬಿಟ್ರೆ ಅಳ್ತಾ ಇರ್ತಾನೆ. ಅವ್ನ ಕೈ ಕೊಡೋಗಂಟು ಬಿಡಲ್ಲ. ಹಾಗಾಗಿ ಕ್ಯಾಲ್ಕುಲೇಟ್ರ್ ಇಟ್ಕೊಂಡಿದ್ದ, ಅದನ್ನು ಇವನು ಕಿತ್ಕೊಬಿಟ್ಟ ಅಂತ ಅಳ್ತಾ ಇದ್ದಾನೆ.
ಅದು ಕೊಡೋಗಂಟು ಬಿಡಲಿಲ್ಲ. ಇವನು ಕೆಡಿಸ್ಬಿಡ್ತಾನೆ, ಏನಾದರೂ ಹಾಳು ಮಾಡಿಬಿಡ್ತಾನೆ ಅಂತ ಇವನು ಕೊಡೋದಿಲ್ಲ, ಅವನು ಬಿಡೋದಿಲ್ಲ. ಇವ್ರ ಮಕ್ಳುಗಳ ಈ ಇಬ್ಬರು ಗಂಡು ಮಕ್ಕಳೇ ಆದರೆ ಇದೆ, ಇವರು ಜಗಳ ಬಿಡಿಸೇ ಸಾಕಾಯ್ತದೆ. ಇನ್ನೂ ಅವನು ಇನ್ನೂ ದೊಡ್ಡವನಾಗಿಲ್ಲ, ಚಿಕ್ಕವನು ಆದ್ರೂ ಹೀಗೆ ಇಷ್ಟೊಂದು, ಇನ್ನು ಮುಂದೆ ಹೆಂಗಾಡ್ತಾರೋ ಗೊತ್ತಿಲ್ಲ. ಇವನನ್ನು ರೆಡಿ ಮಾಡಿ ತಿಂಡಿ ತಿನ್ನಿಸಿ ಕಳಿಸಿದ್ರೆ ಅರ್ಧ ಕೆಲಸ ಮುಗ್ದಂಗೆ. ಅಮ್ಮಂದಿರ ಕೆಲಸನೇ ಅಷ್ಟು, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ರೆ ಅಷ್ಟು ಅರ್ಧ ಕೆಲಸ ಮುಗಿಯುತ್ತೆ. ನನ್ನ ಚಿಕ್ಕ ಮಗಂಗೂ ಕೂಡ ದೊಡ್ಡ ಮಗಂಗೂ ತಿನ್ನಿಸ್ಬೇಕಾದ್ರೇ ತಿನ್ನಿಸ್ಬಿಡ್ತೀನಿ. ಯಾಕಂದರೆ ಅವ್ನು ತಿಂತಾ ಇರುವಾಗ ಇವನು ನೋಡ್ತಾ ಇರ್ತಾನೆ, ಹಾಗಾಗಿ ಅವನಿಗೂ ಇವನಿಗೂ ಒಂದೇ ಸಲ ತಿನ್ನಿಸ್ತೀನಿ. ಇವನೇ ದೊಡ್ಡವನಾಗವನೇ ಇವನೇ ತಿನ್ನಲಿ ಅಂತ ಕೊಟ್ಟರೆ, ಆದರೆ ಸ್ಕೂಲಿಗೆ ಟೈಮ್ ಆಗುತ್ತೆ, ಇವನು ಬೇಗ ಬೇಗ ತಿನ್ನೋದಿಲ್ಲ. ಹಾಗಾಗಿ ಡೈಲಿ ನಾನೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನೇ ತಿನ್ನಿಸಿ ಕಳಿಸ್ತೀನಿ.
ಬಾಯ್ ಮಾಡೋಣ.
ಅಣ್ಣಂಗೆ ಬಾಯ್ ಮಾಡಿ ತಮ್ಮ ಕಳಿಸ್ಕೊಡ್ತಾ ಇದ್ದಾನೆ ಸ್ಕೂಲಿಗೆ. ನೋಡಿ ಯಾವ ರೀತಿ ಬಾಯ್ ಮಾಡ್ತಾ ಇದ್ದಾನೆ ಅಂತ. ಅವನು ಬಾಯ್ ಮಾಡೋ ಸ್ಟೈಲೇ ಬೇರೆ. ಇಲ್ಲಿ ಹುಳಿ ಸಾಂಬಾರಿಗೆ ಬೇಳೆ ಮತ್ತು ಕುಂಬಳಕಾಯಿನ ಬೇಯೋದಕ್ಕೆ ಇಟ್ಕೊಂಡಿದ್ವಲ್ಲ, ಎಲ್ಲ ಕೂಗ್ಸಿದ್ದು ಆಗಿದೆ. ಬೇಳೆನೂ ಕೂಡ ಬೆಂದಿದ್ದೆ, ನೋಡಿ ಯಾವ ರೀತಿಯಾಗಿ ಬೆಂದಿದೆ ಅಂತ. ಇಲ್ಲಿ ಈಗ ಈ ಸಾಂಬಾರಿಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬಾಣಲಿಗೆ ಒಂದು 5-6 ಒಣಮೆಣ್ಸಿನ್ಕಾಯಿ ಹಾಕಿ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಹುರ್ಕೋತೀನಿ. ಈ ಒಣಮೆಣ್ಸಿನ್ಕಾಯಿ ಎಲ್ಲ ಹುರಿದಿದ್ದಾದಮೇಲೆ ಇದನ್ನು ತೆಕ್ಕೊಂಡು ಇದೇ ಬಾಣಲಿಗೆ ಎಣ್ಣೆ ಏನು ಹಾಕೋಗಿಲ್ಲ, ಅದೇ ಎಣ್ಣೆಲಿ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಒಂದು 4 ಕಾಳು ಮೆಂತ್ಯ, ಒಂದು ಸ್ವಲ್ಪ ಸಾಸಿವೆ ಇಷ್ಟನ್ನು ಹಾಕಿ ಇದನ್ನು ಹುರ್ಕೋತೀನಿ. ಅದೆಲ್ಲ ನೋಡಿ ಈ ಥರ ಹುರಿದಿದ್ದಾದಮೇಲೆ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಹಸಿ ತೆಂಗಿನಕಾಯಿ ತುರಿನ ಅದೇನು ಹುರ್ಕೊಳ್ಳುವಾಗಿಲ್ಲ, ಅದೇ ಬಿಸಿ ಆದರೆ ಸಾಕು. ಇದು ಗ್ಯಾಸ್ನ ಆಫ್ ಮಾಡಿ ಆದರೆ ಬಿಸಿಲಿ ಹುರ್ಕೋತೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ನನ್ನ ಮಗ ಅಂತೂ ಈಗ ಎದ್ನಲ್ಲ, ಈ ಅಡುಗೆ ಮಾಡೋಕ್ಕೆ ಬಿಡಲ್ಲ ನೋಡಿ ಏನೇನು ಮಾಡ್ತಾನೆ ಅಂತ. ಅದು ಎಳೆಯೋದು, ಕುಕ್ಕರ್ ಎಳೆಯೋದು, ಅದು ಎಳೆಯೋದು, ಇದು ಎಳೆಯೋದು, ಇದೇ ಮಾಡ್ತಾಯಿರ್ತಾನೆ. ಅವನು ನೋಡಿಕೊಂಡೇ ಅಡುಗೆ ಮಾಡ್ಕೋಬೇಕು. ಜಾರ್ಗೆಲ್ಲ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತೀನಿ. ರುಬ್ಬಿದ್ದೆಲ್ಲ ಆಗಿದೆ ನೋಡಿ, ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಈಗ ಈ ಸಾಂಬಾರಿಗೆ ಹಾಕೋತಾ ಇದ್ದೀನಿ. ಈ ಸಾಂಬಾರಿಗೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಈಗ ಈ ಜಾರ್ ತೊಳೆದಿದ್ದ ನೀರನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಒಂದು 5 ನಿಮಿಷ ಬೇಯಿಸ್ಕೋಬೇಕು.
ಇದೇ ಟೈಮಲ್ಲಿ ಈಗ ನಾನು ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ಒಂದು 5 ನಿಮಿಷ ಬೇಯಿಸ್ಕೋತೀನಿ. ಇದಕ್ಕೆ ಒಗ್ಗರಣೆಗೆ ಬಂದು ಇಲ್ಲಿ ಬೇರೆ ತಪ್ಪಲೆಗೆ ನಾನು ಇದನ್ನು ಸಾಂಬಾರನ್ನ ಹಾಕೋತಾ ಇದ್ದೀನಿ. ಅದೇ ತಪ್ಪಲೆಗೆ ಈಗ ನಾನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು, ಒಂದೆರಡು ಒಣಮೆಣ್ಸಿನ್ಕಾಯನ್ನ ಹಾಕಿ ಅದಕ್ಕೆ ನಾನು ಇಲ್ಲಿ ಸಾಂಬಾರನ್ನ ಅದರೊಳಗೆ ಹಾಕಿ ಇದನ್ನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈ ಕಡೆ ಸಾಂಬಾರು ಕೂಡ ರೆಡಿ ಆಗಿದೆ. ಈಗ ನನ್ನ ಕೆಲಸ ಅರ್ಧ ಕೆಲಸ ಮುಗಿದಿದೆ. ಈಗ ಕೆಲಸ ಏನು ಅಂದರೆ ಈ ಅಡುಗೆ ಮಾಡಿರೋ ಪಾತ್ರೆಗಳನ್ನ ತೊಳೆಯೋದೇ ಒಂದು ಕೆಲಸ. ನೋಡಿ, ನನ್ನ ಮಗ ಅಂತೂ ಇನ್ನೂ ಅಲ್ಲೇ ಇದ್ದಾನೆ. ಆ ಚೇರ್ನ ತಗೊಬಂದು ಹಾಕೋಬಿಟ್ಟು ಅವ್ನು ನಿಂತ್ಕೋತಾನೆ. ಅಡುಗೆ ಎಲ್ಲ ಮಾಡಿದಾದಮೇಲೆ ಒಂದು ಸಲ ಸೆಲ್ಫು ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಅಡುಗೆ ಮನೆ ಅರ್ಧ ಕ್ಲೀನ್ ಆದಂಗೆ ಲೆಕ್ಕ. ಈಗ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪಾತ್ರೆಗಳವೆ ಸಿಂಕಲ್ಲಿ, ಈ ಪಾತ್ರೆಗಳೆಲ್ಲ ತೊಳೆದ್ರೆ ನನ್ನ ಕೆಲಸ ಮುಗಿಯುತ್ತೆ. ಸಿಂಕಲ್ಲಿರೋ ಪಾತ್ರೆಗಳನ್ನ ಆಗಿಂದಾಗೆ ತೊಳ್ಕೊಬಿಟ್ರೆ ಜಾಸ್ತಿ ಕೆಲಸ ಏನು ಇರೋದಿಲ್ಲ, ಮತ್ತು ಅಡುಗೆ ಮನೆಯೂ ಕೂಡ ನೀಟಾಗಿರುತ್ತೆ. ನೋಡಿ, ಈಗ ನಾನು ಪಾತ್ರೆ ಕೂಡ ಎಲ್ಲ ತೊಳ್ಕೊತಾ ಇದ್ದೀನಿ. ನನ್ನ ಮಗ ಎದ್ದಿದ್ದಾಗಂತೂ ನಾನು ಒಂದು ಕೆಲಸನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾವಾಗಲೂ ಅವ್ನು ಎತ್ಕೊಂಡೇ ಇರಬೇಕು, ಇಲ್ಲಾಂದರೆ ಅಳ್ತಾ ಇರ್ತಾನೆ. ಈಗ ಪಾತ್ರೆ ತೊಳೆಯೋಕ್ಕೆ ಬಿಡಲಿಲ್ಲ, ಹಂಗೋ ಹಿಂಗೋ ಪಾತ್ರೆ ತೊಳ್ಕೊಂಡೆ. ಈಗ ತಿಂಡಿ ತಿನ್ನಬೇಕು. ತಿಂಡಿ ಎಲ್ಲ ಹಾಕ್ಕೊಂಡು ಈಗ ಅವನಿಗೂ ಒಂದು ಸ್ವಲ್ಪ ತಿಂಡಿ ತಿನ್ನಿಸ್ತೀನಿ. ಯಾಕಂದರೆ ನನ್ನ ದೊಡ್ಡ ಮಗ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ತಿಂದಿದ್ದ, ಈಗ ಅವನಿಗೂ ತಿಂಡಿ ತಿನ್ನಿಸ್ಕೊಂಡು ನಾನು ಕೂಡ ತಿಂಡಿ ಮಾಡಬೇಕು. ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ದು ಏನೇ ಅನಿಸಿಕೆ ಇದ್ದರೂ ಕಮೆಂಟ್ ಮಾಡಿ. Thank you friends, thank you for watching.